ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಸಮಾಜ ವಿಜ್ಞಾನ ತರಗತಿಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ವಾರ್ಷಿಕ ಪರೀಕ್ಷೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಮಾಜ ವಿಜ್ಞಾನ ವಿಷಯದ ನಾಲ್ಕು ಅಂಕ ನಾಲ್ಕು ಅಂಕದ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ನಿಮಗೆ ನೋಟಿಫೈ ಆಗೋ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಪ್ರಶ್ನೆ ಸಂಖ್ಯೆ ನಾಲ್ಕರಿಂದ ಏಳರ ಇರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಾಲ್ಕು ಅಂಕದ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಮೊದಲನೇದಾಗಿ ಪ್ರಶ್ನೆ ಸಂಖ್ಯೆ ನಾಲ್ಕು, ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಬುಡಕಟ್ಟು ವರ್ಗಗಳ ಹೋರಾಟ. ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ಬುಡಕಟ್ಟು ವರ್ಗಗಳ ಹೋರಾಟ ವಿವರಿಸಿ. ಬ್ರಿಟಿಷರ ಕಂದಾಯ ಮತ್ತು ಅರಣ್ಯ ನೀತಿ ಜಾರಿ. ಬ್ರಿಟಿಷರ ಕಂದಾಯ ಮತ್ತು ಅರಣ್ಯ ನೀತಿ. ಸಂತಾಲರ ದಂಗೆ, ಕೋಲರ ದಂಗೆ, ಮುಂಡ ಚಳುವಳಿ. ಜಮೀನ್ದಾರಿ ಪದ್ಧತಿ ನಿರ್ಗತಿಕ. ಜಮೀನ್ದಾರ ಪದ್ಧತಿ ನಿರ್ಗತಿಕ. ಸಂತಾಲರ ರಹಸ್ಯ ಸಭೆ. ಸಂತಾಲರ ರಹಸ್ಯ ಸಭೆ. ಜಮೀನ್ದಾರರು ಲೇವಾದೇವಿಗಾರರಿಂದ ಶೋಷಣೆ. ಜಮೀನ್ದಾರರು ಲೇವಾದೇವಿಗಾರರಿಂದ ಶೋಷಣೆ. ರಾಜ್ಮಹಲ್ ದಂಗೆಯ ತೀವ್ರತೆ. ರಾಜ್ಮಹಲ್ ದಂಗೆಯ ತೀವ್ರತೆ. ಶತ್ರುಗಳ ಹತ್ಯೆ. ಶತ್ರುಗಳ ಹತ್ಯೆ. ಸೇನೆಯ ಬಳಕೆ. ಸೇನೆಯ ಬಳಕೆ. ಮುಂದಿನ ಹೋರಾಟಗಳಿಗೆ ಪ್ರೇರಣೆ. ಮುಂದಿನ ಹೋರಾಟಗಳಿಗೆ ಪ್ರೇರಣೆ.
ಐದನೇ ಪ್ರಶ್ನೆ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಹತ್ಯಾಕಾಂಡ ರೌಲತ್ ಕಾಯ್ದೆ ವಿರೋಧಿಸಿ ವ್ಯಾಪಕ ಚಳವಳಿ. ರೌಲತ್ ಕಾಯ್ದೆ ವಿರೋಧಿಸಿ ವ್ಯಾಪಕ ಚಳವಳಿ. ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಹೋರಾಟ. ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಹೋರಾಟ. ಚಳವಳಿ ಹಿಂಸಾತ್ಮಕ ರೂಪ ಪಡೆಯಿತು. ಚಳವಳಿ ಹಿಂಸಾತ್ಮಕ ರೂಪವನ್ನು ಪಡೆಯಿತು. ಜಲಿಯನ್ ವಾಲಾಬಾಗ್ನಲ್ಲಿ ಸಭೆ ಸೇರಲು ಯೋಜನೆ. ಜಲಿಯನ್ ವಾಲಾಬಾಗ್ದಲ್ಲಿ ಸಭೆ ಸೇರಲು ಯೋಜನೆ. ಜನರಲ್ ಡಯರ್ನಿಂದ ಜನರ ಮೇಲೆ ಗುಂಡಿನ ದಾಳಿ. ಜನರಲ್ ಡಯರ್ನಿಂದ ಜನರ ಮೇಲೆ ಗುಂಡಿನ ದಾಳಿ. ಮುನ್ನೂರ ಎಪ್ಪತ್ತೊಂಬತ್ತು ಪ್ರತಿಭಾ ಪ್ರತಿಭಟನಾಕಾರರ ಸಾವು. ಮುನ್ನೂರ ಎಪ್ಪತ್ತೊಂಬತ್ತು ಪ್ರತಿಭಟನಾಕಾರರ ಸಾವು. ಸಾವಿರಾರು ಜನರಿಗೆ ಗಾಯ. ಸಾವಿರಾರು ಜನರಿಗೆ ಗಾಯ. ಈ ಘಟನೆ ಜಲಿಯನ್ ವಾಲಾಬಾಗ್ ದುರಂತ. ಈ ಘಟನೆ ಜಲಿಯನ್ ವಾಲಾಬಾಗ್ ದುರಂತ. ಪಂಜಾಬ್ನಲ್ಲಿ ಸೈನಿಕರ ಆಡಳಿತ ಜಾರಿ. ಪಂಜಾಬ್ನಲ್ಲಿ ಸೈನಿಕರ ಆಡಳಿತ ಜಾರಿ. ಹಂಟರ್ ಆಯೋಗ ನೇಮಕ ವಿಚಾರಣೆ. ಹಂಟರ್ ಆಯೋಗ ನೇಮಕ ವಿಚಾರಣೆ. ಉಧಮ್ ಸಿಂಗ್ನಿಂದ ಜನರಲ್ ಡಯರ್ನ ಹತ್ಯೆ. ಉಧಮ್ ಸಿಂಗ್ನಿಂದ ಜನರಲ್ ಡಯರ್ನ ಹತ್ಯೆ. ಆರನೇ ಪ್ರಶ್ನೆ, ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸರ ಪಾತ್ರವೇನು? ಭಾರತದ ಸ್ವತಂತ್ರ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ ಪಾತ್ರವೇನು? ಸ್ವತಂತ್ರ ಹೋರಾಟದ ಮೈಲುಗಲ್ಲು. ಸ್ವತಂತ್ರ ಹೋರಾಟದ ಮೈಲುಗಲ್ಲು. ಬ್ರಿಟಿಷ್ ಸರ್ಕಾರದ ಹುದ್ದೆ ತ್ಯಜಿಸಿ ಚಳುವಳಿಯಲ್ಲಿ ಭಾಗಿ. ಬ್ರಿಟಿಷ್ ಸರ್ಕಾರದ ಹುದ್ದೆಯನ್ನು ತ್ಯಜಿಸಿ ಚಳುವಳಿಯಲ್ಲಿ ಭಾಗಿ. ನೇತಾಜಿ ಎಂದು ಜನಪ್ರಿಯ. ವಿದೇಶದಲ್ಲಿ ಭಾರತೀಯರನ್ನು ಸಂಘಟಿಸಿ ಹೋರಾಟ. ಹರಿಪುರ್ ಅಧಿವೇಶನದ ಅಧ್ಯಕ್ಷರಾಗಿದ್ದರು.
ತಾಯಿನಾಡಿನ ಬೆಂಬಲಕ್ಕೆ ಪ್ರೇರೇಪಣೆ, ತಾಯಿನಾಡಿನ ಬೆಂಬಲಕ್ಕೆ ಪ್ರೇರೇಪಣೆ. ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವತಂತ್ರ ನೀಡುತ್ತೇನೆ. ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವತಂತ್ರ ನೀಡುತ್ತೇನೆ. ಜರ್ಮನಿಗೆ ಪ್ರಯಾಣ, ಜರ್ಮನಿಗೆ ಪ್ರಯಾಣ. ಹಿಟ್ಲರ್ನಿಂದ ನೆರವಿನ ಭರವಸೆ, ಹಿಟ್ಲರ್ನಿಂದ ನೆರವಿನ ಭರವಸೆ. ಜರ್ಮನಿಯಲ್ಲಿ ಯುದ್ಧ ಕೈದಿಗಳ ಸಂಘಟನೆ, ಜರ್ಮನಿಯಲ್ಲಿ ಯುದ್ಧ ಕೈದಿಗಳ ಸಂಘಟನೆ. ಆಜಾದ್ ಹಿಂದ್ ರೇಡಿಯೋ ಭಾಷಣ, ಆಜಾದ್ ಹಿಂದ್ ರೇಡಿಯೋ ಭಾಷಣ. I N A I N A ಮುಖಂಡತ್ವ, Indian national army ಅಂತ ಕರೆಯಲಾಗ್ತದೆ. ಇದರ ಮುಖಂಡತ್ವವನ್ನು ಇವರು ವಹಿಸಿಕೊಂಡಿದ್ದರು. ಏಳನೇ ಪ್ರಶ್ನೆ, ಅಸಹಕಾರ ಚಳವಳಿಯ ಪ್ರಮುಖ ಕಾರಣಗಳಾವುವು? ಅಕರ ಅಸಹಕಾರ ಚಳವಳಿಗೆ ಪ್ರಮುಖ ಕಾರಣಗಳಾವುವು? ಮೊದಲನೇ ಕಾರಣ ಶಾಲಾ ಕಾಲೇಜು ಬಹಿಷ್ಕರಣೆ, ಶಾಲಾ ಕಾಲೇಜು ಬಹಿಷ್ಕರಣೆ. ಚುನಾವಣೆಗಳನ್ನು ಬಹಿಷ್ಕರಿಸುವುದು, ಚುನಾವಣೆಗಳನ್ನು ಬಹಿಷ್ಕರಿಸುವುದು. ಗೌರವ ಪದವಿಗಳನ್ನು ಹಿನ್ ಹಿಂದಿರುಗಿಸುವುದು, ಗೌರವ ಪದವಿಗಳನ್ನು ಹಿಂದಿರುಗಿಸುವುದು. ಸ್ಥಳೀಯ ಸಭೆಗಳಿಗೆ ರಾಜೀನಾಮೆ ನೀಡುವುದು, ಸ್ಥಳೀಯ ಸಭೆಗಳಿಗೆ ರಾಜೀನಾಮೆ ನೀಡುವುದು. ಸರ್ಕಾರಿ ಕಾರ್ಯಕ್ರಮವನ್ನು ಬಹಿಷ್ಕರಿಸುವುದು, ಸರ್ಕಾರಿ ಕಾರ್ಯಕ್ರಮವನ್ನು ಬಹಿಷ್ಕರಿಸುವುದು. ವಿದೇಶಿ ವಸ್ತುಗಳ ಬಹಿಷ್ಕಾರ. ರಾಷ್ಟ್ರೀಯ ಶಾಲೆಗಳನ್ನು ಪ್ರಾರಂಭಿಸುವುದು. ಹಿಂದೂ ಮುಸ್ಲಿಮರ ನಡುವೆ ಐಕ್ಯತೆ ಸಾಧಿಸುವುದು. ಮಹಿಳೆಯರ ಸಬಲೀಕರಣ. ಖಾದಿಯನ್ನು ತಯಾರಿಸುವುದು, ಖಾದಿಯನ್ನು ತಯಾರಿಸುವುದು.
ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಾಲ್ಕು ಅಂಕದ ಪ್ರಶ್ನೋತ್ತರಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲ ಇದ್ದರೆ ನಾನು ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to all.